ರೊಟ್ಟಿ ಮಾಡೋಕೆ ಬರದೇ ಇರೋರು ಈಸಿಯಾಗಿ ಜೋಳದ ಹಿಟ್ಟನ್ನ ಬಳಸಿ ಸುಲಭವಾದಂತಹ ರೀತಿಯೊಳಗೆ ನಾವು ಮಸಾಲೆ ರೊಟ್ಟಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ರೊಟ್ಟಿ ಮಾಡೋಕೆ ಬರದೇ ಇರೋರು ಸುಲಭವಾಗಿ ಸುಲಭವಾದಂಥ ಮತ್ತು ಆರೋಗ್ಯವಾದಂಥ ಮೃದುವಾದಂತಹ ಮಸಾಲೆ ರೊಟ್ಟಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಭಾಳ ಈಸಿಯಾಗಿ ಮಾಡ್ಬೋದು. ಮೊದಲಿಗೆ ನಾನಿಲ್ಲಿ ಒಂದು ಬೇಸನ್ ಬುಟ್ಟಿ ತೊಗೊಂಡಿನಿ. ಅದಕ್ಕೆ ಒಂದು ಬೌಲ್ನಷ್ಟು ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಂಡೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಸಣ್ಣಗೆ ಹೆಚ್ಚಿರೋದು ಒಂದು ಹಿಡಿಯಷ್ಟು ಕ್ಯಾರೆಟ್ ತುರಿ, ಅಂದರೆ ನಮ್ಮ ಕೈ ಹಿಡಿಯಷ್ಟು ತೊಗೊಂಡೆ ನಾನು, ಇಲ್ಲಾಂದ್ರೆ ಒಂದು ಸಣ್ಣ ಕ್ಯಾರೆಟ್ ತೊಗೋಬೋದು. ಆಮೇಲೆ ಒಂಚೂರು ಸೌತೆಕಾಯಿದ್ದು, ಆಮೇಲೆ ಸಣ್ಣಗೆ ಹೆಚ್ಚಿರುವಂತಹ ಉಳ್ಳಾಗಡ್ಡಿ, ಮತ್ತು ನಾನಿಲ್ಲಿ ಪನ್ನೀರ್ ಹಾಕ್ಕೊಂಡೇನಿ ನೋಡಿರಿ. ಪನ್ನೀರನ್ನ ತುರಿದು ಹಾಕ್ಕೊಂಡೇನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಂಡೇನಿ. ಒಂದು ಕಾಲು ಚಮಚದಷ್ಟು ಅರಶಿನ ಪುಡಿ ಹಾಕ್ಕೊಂಡೇನಿ. ಆಮೇಲೆ ಅಚ್ಚ ಖಾರದ ಪುಡಿ ನಿಮ್ಗೆ ರುಚಿಗೆ ಅನುಸಾರವಾಗಿ ಹಾಕ್ಕೊಳ್ಬೇಕು. ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಂಡೇನಿ. ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಪುಡಿ ಹಾಕ್ಕೊಂಡೇನಿ. ಆಮೇಲೆ ಇದಕ್ಕೆ ಒಂದು ಬೌಲ್ನಷ್ಟು ನಾನು ಜೋಳದ ಹಿಟ್ಟನ್ನ ಹಾಕಿ ಕಲಸ್ಕೊಳ್ತೀನಿ. ಒಂದು ಸ್ವಲ್ಪ ಬಿಟ್ಟೇನಿ, ಅದು ಗಟ್ಟಿ ಅನ್ನಿಸ್ತಂದ್ರೆ ಅಷ್ಟು ಕರೆಕ್ಟ್ ಆತಂದ್ರೆ ತಟ್ಟಾಕ ಈಸಿ ಆಗ್ಬೇಕಲ್ಲ, ಅದಷ್ಟು ಕರೆಕ್ಟ್ ಆದ್ರೆ ಹಾಕಂಗಿಲ್ಲ. ಒಂಚೂರು ಮೆತ್ತಗೆ ಅನ್ಸಿತ್ತಂದ್ರೆ ಹಾಕ್ತೀನಿ. ನಾನು ಇಲ್ಲಿ ಬಿಸಿನೀರು ತೊಗೊಂಡೇನಿ. ಬಿಸಿನೀರು ಯಾಕೆ ಹಾಕೀನಿ ಅಂತಂದ್ರೆ ಈಗ ನಾವು ಸೌತೆಕಾಯಿ ಆಮೇಲೆ ಉಳ್ಳಾಗಡ್ಡಿ ಅದೆಲ್ಲ ನೀರು ಬಿಟ್ಕೊಂಡ್ಬಿಡ್ತೈತಿ. ಹಿಟ್ಟು ಕಲಸಿದ ಮೇಲೆ ಜಿಗಿ ಕಡಿಮೆ ಆಗಿಬಿಡ್ತೈತಿ, ನಿಮಗೆ ರೊಟ್ಟಿನ ತಟ್ಟಾಕ ಸಾಧ್ಯ ಆಗಂಗಿಲ್ಲ. ಅದ್ರ ಸಲುವಾಗಿ ನಾನೊಂಚೂರು ಜಿಗಿಟ ಸ್ವಲ್ಪ ಜಿಗಿ ಬರಲಿ ಅಂತಂದು ಬಿಸಿನೀರು ಕುದಿಯೋ ಕುದಿಯೋ ನೀರನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡು ಈಗ ಕೈಲೇ ಸರಿಯಾಗಿ ಕಲಸ್ಕೊಳ್ತೀನಿ. ಬಿಸ್ ಸ್ವಲ್ಪ ಬಿಸಿನೀರು ಹಾಕೊಳ್ಳೋದ್ರಿಂದ ಆಮೇಲೆ ಪನ್ನೀರನ್ನು ಹಾಕ್ಕೊಂಡಿರ್ತೀವಲ್ಲ, ಹೀಗಾಗಿ ಇದು ತುದಿ ಸೀಳೋದಿಲ್ಲ. ನಾವು ತಟ್ಟೋವಾಗ ಈಸಿಯಾಗಿನ ಮಾಡ್ಕೋಬೋದು. ನೀವು ಬರೀ ತಣ್ಣೀರು ಹಾಕಿ ಕಲಸಿದ್ರೆ ತಟ್ಟೋವಾಗ ತುದಿ ಎಲ್ಲ ಸೀಳ್ತೈತಿ ಮತ್ತು ರೊಟ್ಟಿ ಸರಿ ಬರೋದಿಲ್ಲ. ಈಗ ನೋಡಿರಿ, ಹಿಟ್ಟನ್ನ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಂಡೇನಿ. ಸ್ವಲ್ಪ ಹಿಟ್ಟು ಕಲಸ್ಕೊಂಡ್ರೆ ಅದು ಮೆತ್ತಗಾಗಿದ್ರೂ ಇನ್ನೊಂದು ಸ್ವಲ್ಪ ನೀವು ಹಿಟ್ಟು ಹಾಕ್ಕೋಬೋದು. ನಾನು ಒಂಚೂರು ಹಾಕ್ಕೊಳ್ತೀನಿ, ಭಾಳ ಏನಿಲ್ಲ, ಸ್ವಲ್ಪ ಪ್ರಮಾಣದೊಳಗೆ ಹಾಕಿ ಇನ್ನೊಮ್ಮೆ ನಾದ್ಕೊಳ್ತೀನಿ. ಯಾಕಂತಂದ್ರೆ ಇದು ತರಕಾರಿ ಸೊಪ್ಪು ಎಲ್ಲ ಹಾಕಿರ್ತೀವಲ್ಲ, ನೀರು ಬಿಟ್ಕೊಂಡ್ಬಿಡ್ತೈತಿ. ಸುಲಭವಾಗಿ ನೀವು ರೊಟ್ಟಿ ಮಾಡೋಕೆ ಉದ್ದಾಕ ಆಮೇಲೆ ಬಡಿಯೋಕೆ ಬರೋದಿಲ್ಲ ಅಂತಂದರೆ ಈ ರೀತಿ ಎಲ್ಲ ತರಕಾರಿ ಸೊಪ್ಪುಗಳನ್ನು ಹಾಕಿ ನೀವು ಸ್ವಲ್ಪ ಬಿಸಿನೀರು ಹಾಕಿ ಕಲಸಿ ಮಾಡೋದ್ರಿಂದ ರೊಟ್ಟಿ ಸಾಫ್ಟಾಗಿಯೂ ಬರ್ತೈತಿ ಮತ್ತು ಹೆಲ್ದಿಯಾಗಿಯೂ ಇರ್ತೈತಿ ನೋಡಿರಿ.
ಬಹಳ ರುಚಿನೂ ಅಂತ ಅನ್ನಿಸ್ತವೆ. ಇದ್ರಿಗೆ ಎಲ್ಲ ಪದಾರ್ಥಗಳನ್ನ ಹಾಕಿರೋದ್ರಿಂದ ಇದಕ್ಕೇನು ಬೇಡ, ಬೇರೆ ಸೈಡ್ ಡಿಶ್ ಆಗಿ ಬರೀ ತುಪ್ಪ ಹಚ್ಕೊಂಡು ತಿನ್ಬೋದು ಅಥವಾ ಹಂಗನೂ ತಿನ್ಬೋದು. ನಾ ಇಲ್ಲಿ ಬಟರ್ ಪೇಪರ್ ತೊಗೊಂಡೀನಿ, ಅದಕ್ಕೊಂದು ಸ್ವಲ್ಪ ಎಣ್ಣೆನ ಹಚ್ಚೀನಿ. ನಿಮ್ಗೆ ಬೇಕಾದಂಥ ಸೈಜ್ನೊಳಗೆ ಅದು ಜೋಳದ ಹಿಟ್ಟಂದು ಉಳ್ಳಿ ತೊಗೊಳ್ರಿ, ಹಿಟ್ಟು ಕಲಸಿರೋದು. ಸ್ವಲ್ಪ ಕೈಯಿಂದ ತಟ್ರಿ, ಒಂಚೂರು ಕೈಗೆ ಎಣ್ಣೆನಾರು ಹಚ್ಕೊಳ್ರಿ, ಇಲ್ಲ ನೀರಾರು ಹಚ್ಕೊಳ್ರಿ. ತಟ್ಟಿ ಆಮೇಲೆ ಒಂದು ಮ್ಯಾಲೆ ಪ್ಲಾಸ್ಟಿಕ್ಕಿನ ಶೀಟ್ ಹಾಕೀನಿ. ಟ್ರಾನ್ಸ್ಪರೆಂಟ್ ಇರೋದನ್ನು ಪ್ಲಾಸ್ಟಿಕ್ಕಿನ ಶೀಟ್ ಹಾಕ್ರಿ, ಅಂದ್ರೆ ನಿಮ್ಗೆ ಅದು ಉದ್ದವಾಗ ಗೊತ್ತಾಗ್ತೈತಿ ಇದು ಎಲ್ಲಿ ದಪ್ಪ ಆಗೈತಿ, ಎಲ್ಲಿ ತೆಳ್ಳಗಾಗೈತಿ, ಆಮೇಲೆ ಇಲ್ಲಿ ತುದಿ ಸೀಳೈತೆ ಇಲ್ಲ ಅನ್ನೋದು ಗೊತ್ತಾಗ್ತೈತಿ. ತುದಿ ಏನು ಸೀಳೋದಿಲ್ಲ, ಆದರೆ ನಿಮ್ಗೆ ರೊಟ್ಟಿ ತಟ್ಟುವಾಗ ಇದು ಉದ್ದವಾಗ ನಿಮಗೆ ಗೊತ್ತಾಗ್ತೈತಿ. ಅಥವಾ ನೀವು ಕೈಯಿಂದನೂ ತಟ್ಬೋದು, ಅಥವಾ ಹಿಂಗೆ ಒಂಚೂರು ತಟ್ಟಗಂತ ಹಿಂಗೆ ಉದ್ಬೋದು. ಹಿಂಗೆ ಪ್ಲಾಸ್ಟಿಕ್ಕಿನ ಟ್ರಾನ್ಸ್ಪರೆಂಟ್ ಶೀಟ್ ಹಾಕ್ರಿ, ನಿಮ್ಗೆ ಉದ್ದದಕ್ಕೆ ಈಸಿ ಆಗ್ತೈತಿ, ಭಾಳ ಸರಳವಾಗಿ ಅನಿಸುತ್ತೆ ನೋಡಿರಿ. ಮ್ಯಾಲೆ ಒಂದು ಸ್ವಲ್ಪ ಎಳ್ಳು ಹಾಕ್ತೀನಿ. ಎಳ್ಳು ಆಪ್ಷನಲ್, ಇದು ಹಾಕಲೇಬೇಕಂತೇನಿಲ್ಲ, ನಮ್ಗೆ ಇಷ್ಟ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊಳ್ರಿ. ಈಗ ಬಟರ್ ಪೇಪರ್ ತೊಗೊಂಡು ಹಿಂಗೆ ಮಾಡಿದ್ನಲ್ಲ, ಬಟರ್ ಪೇಪರ್ ಮನೆಯೊಳಗಿಲ್ಲ ಅಂತಂದ್ರೆ ನೀವು ಎರಡೂ ಕಡೆಯೂ ಪ್ಲಾಸ್ಟಿಕ್ಕಿನ ಶೀಟ್ನ ಉಪಯೋಗಿಸ್ಕೋಬೋದು, ಕೆಳಗ ಮೇಲೆ ಕೂಡ. ಈಗ ಹಂಗೆ ನಿಧಾನವಾಗಿ ತೆಗೆದು ಇದನ್ನ ನಾನು ಪ್ಲಾಸ್ಟಿಕ್ಕಿಗೆ ಇದು ಆ ಬಟರ್ ಪೇಪರ್ನ ಸಮೇತನ ನಾನು ಇದು ಹಾಕ್ತೇನೆ ನೋಡಿರಿ. ಹಂಚಿನ ಮೇಲೆ ಹಾಕಿ ನಿಧಾನವಾಗಿ ತೆಗಿತೀನಿ. ನಿಮ್ಗೆ ಎಣ್ಣೆ ಬೇಕಿದ್ರೆ ಎಣ್ಣೆ ಹಾಕಿರಿ, ತುಪ್ಪ ಬೇಕಿದ್ರೆ ತುಪ್ಪ ಹಾಕಿ ಎರಡು ಸೈಡು ಚೆಂದಾಗೆ ಬೇಯಿಸ್ಕೊಳ್ರಿ. ನಾನು ಇಲ್ಲೊಂದು ಸ್ವಲ್ಪ ಪ್ರಮಾಣ ಎಣ್ಣೆ ಬಳಸೀನಿ, ಜಾಸ್ತಿ ಹಾಕಿಲ್ಲ. ಎರಡು ಕಡೆ ಸರಿಯಾಗಿ ಬೇಯಿಸ್ಕೊಳ್ರಿ. ಈಸಿ ಆದಂತಹ ಮಸಾಲೆ ರೊಟ್ಟಿ ರೆಡಿ ಆಯ್ತು. ತಟ್ಟಾಕ ಬಡಿಯಾಕ ಬರದೇ ಇರೋರು ಸುಲಭವಾಗಿ ಈ ಒಂದು ಟ್ರಿಕ್ಸ್ನ ಫಾಲೋ ಮಾಡಿರಿ, ರುಚಿ ಅನ್ನಿಸ್ತವ ಮತ್ತು ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಇದೇ ರೀತಿ ಉಳಿದಿರೋ ರೊಟ್ಟಿನ ಮಾಡ್ಕೊಳ್ರಿ. ರೆಸಿಪಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ.